ಈಗ ನಂತರ ರೈತ ಬರ್ತಾನೆ. ರೈತನು ಜಾತ್ರೆಯಿಂದ ಹಿಂತಿರುಗಿ ಬರ್ತಾನೆ. ರೈತ, ಜಲಗಾರ ಏನಿನ್ನು ಕೆಲಸ ಪೂರೈಸಲಿಲ್ಲವೇ ಅಂತ ಕೇಳ್ತಾನೆ. ಜಲಗಾರ, ಇಲ್ಲ, ಕರ್ಮ ಮುಗಿಯುವ ಕಾಲ ಬಂದಿಲ್ಲವಿನ್ನು, ಶಿವನ ಗುಡಿಯಿಂದೇನು ತಂದಿರುವೆ ರೈತ ಅಂತ ಕೇಳ್ತಾನೆ ರೈತ. ಜಲಗಾರ, ಪುಣ್ಯವಿಲ್ಲವೋ ನಿನಗೆ, ಜಾತ್ರೆದು ವೈಭವದ ಜಾತ್ರೆ, ಜನವೇನು ಧನವೇನು, ಆ ಗಲಭೆಯೇನು, ನೋಟಗಳು ಬಹು ರಮ್ಯ, ನಾನದನ್ನು ಹೇಳಿ ಮುಗಿಸಲಾರೆ ಅಂತ ಹೇಳ್ತಾನೆ ರೈತ. ಆ ಜಾತ್ರೆಯನ್ನು ವರ್ಣಿಸ್ತಾ ಇದ್ದಾನೆ, ಅಷ್ಟು ಚೆನ್ನಾಗಿತ್ತು, ನೀನು ಕೆಲಸ ಮಾಡಿಕೊಂಡೆ ಕೂತಿದ್ದೆ, ಬರಬೇಕಾಗಿತ್ತು ಅಂತ ಜಲಗಾರ. ಇರಲಿ ಅದು, ಶಿವನ ಗುಡಿಯಿಂದೇನು ತಂದಿರುವೆ ಅಂತ ಕೇಳ್ತಾನೆ ರೈತ. ಆಹಾ, ಶಿವನ ಗುಡಿ ದೊಡ್ಡ ಗುಡಿ, ಏನು ಚಿತ್ರದ ಕೆಲಸ, ವಿಗ್ರಹವು ಬಲು ಚಂದ, ಜೋಯಿಸರ ಮಡಿಪಂಚೆ ಜರತಾರಿಯಪ್ಪ, ಆ ಪರಿಯ ವೈಭವವ ನಾನಂತೂ ನೋಡಿಲ್ಲ. ಜಲಗಾರ, ಅದಂತಿರಲಿ ರೈತ, ಶಿವನ ಗುಡಿಯಿಂದೇನು ತಂದಿರುವೆ ಅದನ್ನು ಹೇಳು ಅಂತ ಕೇಳ್ತಾನೆ ರೈತ. ಹಳ್ಳಿಯ ಗಮಾರ, ಮೇಲೂರು ಜಲಗಾರ, ನಿನಗೇನು ಗೊತ್ತು ಆ ಅಂದ ಆ ಚಂದ, ಆರತಿಯ ನೋಡಿದೇನು, ಗಂಟೆ ಜಾಗಟೆಗಳೇನು, ಜಾಗಟೆಗಳನ್ನು ಬಾರಿಸಿದೆ, ಮಂತ್ರ ಹೇಳಿದರದನ್ನು ಕೇಳಿದೆ, ಹಣ್ಕಾಯಿ ಮಾಡಿಸಿದೆ, ಕರ್ಪೂರ ಉರಿಸಿದೆ, ಹರಕೆಯನ್ನು ಸಲ್ಲಿಸಿದೆ, ಮತ್ತೇನು? ಜಲಗಾರ, ಅದಂತಿರಲಿ ಶಿವನ ಗುಡಿಯಿಂದೇನು ತಂದಿರುವೆ ಹೇಳು ರೈತ. ಹಣ್ಣು, ಕಾಯಿ, ಹೂವು, ಕರ್ಪೂರ, ಕುಂಕುಮ ಇವುಗಳನ್ನೇ ತಂದಿರುವೆ. ಜಲಗಾರ, ಶಿವನ ತರಲಿಲ್ಲವೇ? ಎಂಥ ಮಾತು ನೋಡಿ. ರೈತ, ಮರಳು ಜಲಗಾರ, ನಿನ್ನೊಡನೆ ಮಾತೇಕೆ? ರೈತನು ಹೋಗ್ತಾನೆ. ಒಬ್ಬ ಹಳ್ಳಿ ಹುಡುಗಿ ಜಾತ್ರೆಯಿಂದ ಹಿಂತಿರುಗಿ ಹಾಡ್ತಾ ಬರ್ತಾ ಇರ್ತಾಳೆ. ಆ ಹುಡುಗಿನ ಕೈಯಲ್ಲಿ ತಿರುಳಿಲ್ಲ, ಮೈಯಲ್ಲಿ ಹುರುಳಿಲ್ಲ, ಮನೆಯಲ್ಲಿ ಕಾಳಿಲ್ಲ ಕೋಳಿಲ್ಲ, ಅಪ್ಪ ನೋಡಲು ಜೋಗಿ, ಅವ್ವ ನೋಡಲು ರೋಗಿ, ನನಗಂತೂ ಕಣ್ಣೀರು ಬಿಡುವಿಲ್ಲ, ಕಾಳಿಲ್ಲ ಕೋಳಿಲ್ಲ ಕಣ್ಣೀರು ಬಿಡುವಿಲ್ಲ, ಕಾಯಬಾರದೆ ಬಂದು ಕಾವನೆಂದಿ ಹಾಗೊಲ್ಲ. ಇದಕ್ಕನೊಬ್ಬಳ ಸಿದ್ದಕ್ಕನೊಬ್ಬಳ ರಕ್ಕಸ ಜವರಾಯ ಮುಕ್ಕಿದನು, ಇದ್ದಕ್ಕನೊಬ್ಬಳ ಸಿದ್ದಕ್ಕನೊಬ್ಬಳ ರಕ್ಕಸ ಜವರಾಯ ಮುಕ್ಕಿದನು, ಇದ್ದಣ್ಣನೊಬ್ಬನು ಮುದ್ದಣ್ಣನೊಬ್ಬನು ದೇಶ ತಿರುಗಲು ಹೋಗಿ ಹಾಳಾದನು. ನಮ್ಮ ಕಂಡರ ಕರುಬು ನೆರೆಯರಿಗೆಲ್ಲ ಕಾಯಬಾರದ ಬಂದು ಕಾವಲೆಂದಿ ಹಾಗೊಲ್ಲ. ಅವಳ ಕಷ್ಟ ಅವಳು ಹೇಳ್ಕೊತಾ ಇದ್ದಾಳೆ. ದನವ ಕಾಯಲೋ ನಾನು, ಕಳಿಯ ಕೀಳಲೋ ನಾನು, ನರಳುವ ಅವ್ವನ ಗತಿಯೇನು, ಹೇಳುವರಾರಿಲ್ಲ ಕೇಳುವರಾರಿಲ್ಲ.
ದಿಕ್ಕಿಲ್ಲ ಕೂಳಿಲ್ಲ ಗತಿಯಿಲ್ಲ ಕವಿದ ಕತ್ತಲೆಯಲ್ಲಿ ಕಿರಣ ಒಂದಿಲ್ಲ, ಕಾಯಬಾರದ ಬಂದು ಕಾವನಂದಿ ಹಗೊಲ್ಲ. ದೇವರನ್ನ ಬೈಕೊಳ್ತಾ ಇದ್ದಾಳೆ, ತನ್ನನ್ನು ತಾನು ಇಷ್ಟೊಂದು ಕಷ್ಟ ಕೊಡ್ತಾ ಇದೆಯಲ್ಲ ಅಂತ ಕೇಳ್ಕೊತಾ ಇದ್ದಾಳೆ. ಹರಕೆಯ ಹೊತ್ತೆ ಕಾಣಿಕೆ ತೆತ್ತೆ ದೇವರಿಗೆ ಶರಣೆಂದೆ ಬೇಸತ್ತೆ, ಕಂಡ ಕಂಡ ಕಲ್ಲಿಗೆ ಕೈ ಮುಗಿದು ಸೋತೆ, ನನಗಿನ್ನು ತಪ್ಪದು ಈ ರೋತೆ ರೋತೆ. ಅಯ್ಯೋ ಗೋವಿಂದನೇ ಬಲ್ಲೆ ನೀನೆಲ್ಲ, ಕಾಯಬಾರದ ಬಂದು ಕಾವನೆಂದಿ ಹಗೊಲ್ಲ. ಹಾಡ್ತಾ ಹೋಗ್ತಿದ್ದಾಳೆ. ಪಾರ್ವರು ಹರಟುತ್ತಾ ಬರ್ತಾ ಇದ್ದಾರೆ. ಅವಳು ಕಷ್ಟ ಅವಳನ್ನೆಲ್ಲ ಅವಳು ದೇವ್ರನಲ್ಲಿ ಕೇಳ್ಕೋತಾ ಇದ್ದಾಳೆ. ಮೊದಲನೆಯ ಪಾರ್ವ, ಇಂದಾದ ಲಾಭವೇ ಲಾಭ. ಎರಡನೇ ಪರ್ವ, ನನಗಂತೂ ದಕ್ಷಿಣೆಯ ಹಬ್ಬ. ಇಲ್ಲಿ ಪಾರ್ವ ಅಂದರೆ ಈ ಪೂಜಾರಿಗಳು, ಪುಟ್ಟ ವಟುಗಳಿರ್ತಾರಲ್ಲ, ಅವ್ರ ಬಗ್ಗೆ ಹೇಳ್ತಾ ಇರ್ತಕ್ಕಂಥದ್ದು. ನನಗಂತೂ ಲಾಭವೇ ಲಾಭ ಅಂತ ಅಂದೇನೊಬ್ಬ. ನನಗಂತೂ ದಕ್ಷಿಣೆಯ ಹಬ್ಬ, ಹಣ್ಣು ಕಾಯಿನ ದುಡ್ಡು ತೀರ್ಥ ಮಾರಿದ ದುಡ್ಡು ಹಬ್ಬ, ನಾನೊಬ್ಬ ಶೂದ್ರನನ್ನು ಸುಲಿಗೆ ಮಾಡಿದ ದುಡ್ಡು ಇನ್ನೊಬ್ಬ ಹೇಳ್ದ ಎರಡನೇವನು. ಅಂತೂ ನಮಗೆಲ್ಲ ಶಿವಗುಡಿಯ ದಿಸೆಯಿಂದ ಹಿಟ್ಟು ಹೊಟ್ಟೆಗೆ, ದುಡ್ಡು ಬಟ್ಟೆಗೆ. ಮೊದಲನೆಯ ಪಾರ್ವ, ಗುಟ್ಟು ಬಿಟ್ಟರೆ ಕೆಟ್ಟೆ ನಡೆಬೇಗ ಅಂತ ಹೇಳಿ ಹೋಗ್ತಾ ಇದ್ದಾನೆ ದುಡ್ಡು ತಗೊಂಡು. ಜಲಗಾರ, ಜೋಯಿಸರು ಗುಡಿಯ ನುಗ್ಗುವ ಮುನ್ನವೇ ಶಿವನ ಹೊರಗಟ್ಟಿ ನುಗ್ಗುವರು. ಶಿವ ಶಿವ ಗುಡಿಯೊಳಿದ್ದರೂ ಕೂಡ ದೇವರಿಂದತಿ ದೂರವಿಹ ಪಾಪಿ ಎಂಥವನು. ಕಬ್ಬಿಗನೊಬ್ಬನು ಹಾಡ್ತಾ ಬರ್ತಾ ಇದ್ದಾನೆ. ಇವ್ರನ್ನೆಲ್ಲ ನೋಡಿ ಜೋಯಿಸರನ್ನ ಈ ಥರ ನೋಡಿ ಶೂದ್ರ ಜಲಗಾರ ಬೇಜಾರು ಮಾಡಿಕೊಂಡು ಆ ಥರ ಹೇಳ್ತಾನೆ. ನಂತರ ಕಬ್ಬಿಗ, ಕೊರಗಲೇಕೆ ಮರುಗಲೇಕೆ ಹುಟ್ಟಿ ಬಂದಿಹೆ ಹಳಿಯಲೇಕೆ, ಸುಖವೇ ಬರಲಿ ದುಃಖ ಬರಲಿ ರೋಗ ಭೋಗಗಳೇನೇ ಬರಲಿ, ಎಲ್ಲ ಹೊತ್ತು ಋಣವ ತೆತ್ತು ಮುಂದೆ ಪುಣ್ಯದ ಬೀಜ ಬಿತ್ತು, ಕೊರಗಲೇಕೆ ಮರುಗಲೇಕೆ ಹುಟ್ಟಿದೆಳೆಯೇನು ಹಳಿಯಲೇಕೆ. ಇದೆಲ್ಲ ಸಾಮಾನ್ಯ ಒಂದು ವ್ಯವಸ್ಥೆಯಲ್ಲಿ ಅಂತ ಹೇಳಿ ಕಬ್ಬಿಗ ಹೇಳ್ತಾ ಇರ್ತಕ್ಕಂಥದ್ದು. ನಾವು ಹುಟ್ಟಿರೋದೇ ಒಂದು ಇಲ್ಲಿ ಋಣವನ್ನು ತೆತ್ತು, ಎಲ್ಲ ಹೊತ್ತು ಋಣವ ತೆತ್ತು ಮುಂದೆ ಪುಣ್ಯದ ಬೀಜ ಬಿತ್ತು, ಋಣವನ್ನು ತೀರಿಸಲಿಕ್ಕೋಸ್ಕರ ಈ ಜಗತ್ತಿನಲ್ಲಿ ಹುಟ್ಟಿರ್ತಕ್ಕಂಥದ್ದು. ಯಾಕೆ ಕೊರಗ್ತೀಯ, ಇದೆಲ್ಲ ಇದ್ದದ್ದೇ. ಕೊರಗಲೇನು ಮರುಗಲೇನು ಬಿಗಿದ ಬಂಧವ ಹರಿವುದೇನು, ಸುಖವೇ ಬರಲಿ ದುಃಖ ಬರಲಿ ಜೀವದೆಡರುಗಳೇನು ಗಳೇನೇ ಇರಲಿ, ಭಕ್ತಿಯಿಂದ ಶಕ್ತಿಯಿಂದ ಮುಕ್ತಿಗೇರು ಧೈರ್ಯದಿಂದ, ಕೊರಗಲೇಕೆ ಮರುಗಲೇಕೆ ಬಂದ ಬಾಳನು ಹಳಿಯಲೇಕೆ. ಕೊಡವನವನು ಬಿಡುವನವನು ಎಂದು ನೀನಿರೆ ಸುಡುವವನು, ಗೆಲುವೆ ಬರಲಿ ಸೋಲೆ ಬರಲಿ ನುಗ್ಗು ಮುಂದಕ್ಕೆ ಇರುವುದಿರಲಿ, ಅರಿಯ ಕೊಲ್ಲು ತಿರಿಯ ಗೆಲ್ಲು ಇಲ್ಲ ರಣದಲ್ಲಿ ಜವಗೆ ಸಲ್ಲು, ಕೊರಗಲೇಕೆ ಮರುಗಲೇಕೆ ಬಂದುದಾಯಿತು ಹಳಿಯುವುದೇಕೆ ಅಂತ ಹೇಳಿ ಹೇಳ್ತಾ ಇದ್ದಾನೆ. ನಮ್ಮ ಬಾಳು ಸವಿಯ ಬಾಳು ಯಾವುದಿಲ್ಲಿ ಕಡಿಮೆ ಹೇಳು, ತಿಳಿಯ ಬಾನು ಹೊಳೆವ ಮೀನು ಸೂರ್ಯಚಂದ್ರರು ಬೆಟ್ಟ ಕಾನು ಹರಿವೆ ತುಂಗೆ ದಿವಿಜ ಗಂಗೆ, ಹಾಲು ಮೊಳೆ ಮಳೆ ಇದೆ ಬರವ ಪಿಂಗೆ, ಕರುಣೆಯೊಲ್ಮೆ ಎಲ್ಲ ಇಲ್ಲಿ ಯಾವುದೇ ಮಗೆ ಕಡಿಮೆ ಇಲ್ಲಿ. ಕೊರಗಲೇಕೆ ಮರುಗಲೇಕೆ ಬಂದ ಬದುಕನು ಬೈಯಲೇಕೆ, ಒಲಿದು ಕೂಡಿ ನಲಿದು ಹಾಡಿ ನಮ್ಮ ಪಡೆದವನಂತೆ ಆಡಿ, ಪರವ ನಾವು ಪಡೆವ ಮುನ್ನ ಪಡೆಯಲೆಳೆಸುವ ತಿರೆಯ ಹೊನ್ನ, ಕೊರಗಲೇಕೆ ಮರುಗಲೇಕೆ ಬರಿದೆ ಬಾಳನು ಜರೆವುದೇಕೆ. ಕಬ್ಬಿಗನು ತೆರಳುತ್ತಾನೆ. ಇದು ಕಬ್ಬಿಗ ಅಂದರೆ ಇಲ್ಲಿ ಕವಿ, ಬಹುಶಃ ಇಲ್ಲಿ ಕುವೆಂಪುರವರ ಮಾತುಗಳು ಇಲ್ಲಿ ವೇದ್ಯವಾಗ್ತವೆ. ಒಂದು ಬಾಲಕರ ಗುಂಪು ಹಾಡ್ತಾ ಬರುತ್ತೆ. ಇದನ್ನು ಮುಂದಿನ ಮಾಲಿಕೆಯಲ್ಲಿ ಮುಗಿಸುವಂತಹ ಕಾರ್ಯವನ್ನು ಮಾಡಬಹುದು ಅಂತ ಹೇಳ್ತಾ ನಮಸ್ಕಾರ ಎಲ್ರಿಗೂ.